ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ Babujan MJ channel. Friend, ನಿಮ್ಮ ಒಂದು ಚಾನಲಲ್ಲಿ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕಂದ್ರೆ ನಿಮ್ಮ ಒಂದು ಚಾನಲಲ್ಲಿ 1000 ಸಬ್ಸ್ಕ್ರೈಬರ್ಸ್ ಹಾಗೆ 4000 ವಾಚ್ ಟೈಮ್ ಬೇಕು. ಈ 1000 ಸಬ್ಸ್ಕ್ರೈಬರ್ಸ್ ಆಲ್ರೆಡಿ ಬೇಗ ಆಗುತ್ತೆ, ಅದು ತಲೆ ಕೆಡಿಸೋಣ ಅಗತ್ಯ ಇಲ್ಲ. ಆದರೆ ಈ ಒಂದು 4000 ವಾಚ್ ಟೈಮ್ ಇದೆಯಲ್ಲ, ಇದು ಕಂಪ್ಲೀಟ್ ಆಗೋಕ್ಕೆ ಭಾಳನೇ ಕಷ್ಟಪಡಬೇಕಾಗತ್ತೆ ಫ್ರೆಂಡ್. ಯಾಕಪ್ಪ ಅಂದರೆ ಈಗ ಒಂದು ಎವರೇಜ್ ಪ್ರಕಾರ ಹೇಳ್ಬೇಕಂದ್ರೆ 2,500 ವಾಚ್ ಟೈಮ್ಗೆ ಆಲ್ರೆಡಿ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರುತ್ತೆ. ಅಥವಾ ಒಬ್ಬೊಬ್ಬರಿಗೆ 1000 ವಾಚ್ ಟೈಮ್ ಆಗೋ ಒಳಗನೆ 1000 ಸಬ್ಸ್ಕ್ರೈಬರ್ಸ್ ಆಗಿರುತ್ತೆ ಫ್ರೆಂಡ್. ಇದು ಏನು ಆಗಿದೆ ಅಂದರೆ, ಈ ಒಂದು 4000 ವಾಚ್ ಟೈಮ್ ಇದೆಯಲ್ಲ, ಈ ಒಂದು ವಾಚ್ ಟೈಮ್ನ ನೀವೇನಾದರೂ ಬೇರೆಯವ್ರ ಮೊಬೈಲ್ ತೊಗೊಂಡು ನೀವೇ ನಿಮ್ಮೊಂದು ವಿಡಿಯೋನ ನೀವೇ ಹಚ್ಕೊಂಡು ಇಟ್ಕೊಂಡು ವಾಚ್ ಟೈಮ್ ಕಂಪ್ಲೀಟ್ ಮಾಡಬೇಕು ಅನ್ನೋದಾದರೆ ಈ ಒಂದು ವಿಡಿಯೋದಲ್ಲಿ ನೋಡಿ ಫ್ರೆಂಡ್, ನೀವೇ ವಾಚ್ ಟೈಮ್ ಕಂಪ್ಲೀಟ್ ಮಾಡೋರು ಏನಾಗುತ್ತೆ, ನೀವೇ ಕಂಪ್ಲೀಟ್ ಎಷ್ಟು ಮಾಡ್ಬೋದು ಕೂಡ ಕಂಪ್ಲೀಟಿಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್. ಅಂದರೆ ನೀವು ನಿಮ್ಮ ಒಂದು ಕೈಯಲ್ಲಿ ಎಷ್ಟು ಆಗ್ಬೋದು ಕಂಪ್ಲೀಟ್ ಮಾಡೋಕೆ ಅನ್ನೋದು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿ ಒಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಒಂದು ವಿಡಿಯೋ ಈಗ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಅಂತ ತಿಳ್ಕೊಳ್ಳಿ. ಆ ಒಂದು ವಿಡಿಯೋ ಚೆನ್ನಾಗಿ ಯೂಸ್ ಬಂದರೆ ಒಂದೊಂದು ತಾಸಿಗೆ ಒಂದೊಂದು ತಾಸು ಯೂಸ್ ಕಂಪ್ಲೀಟ್ ಆಗುತ್ತೆ. ಅಂದರೆ ಒಂದೊಂದು ತಾಸು ಕೂಡ ಕಂಪ್ಲೀಟ್ ಮಾಡ್ತಾರೆ ನೋಡೋದು. ಆದರೆ ನೀವು ವಾಚ್ ಟೈಮ್ ಕಂಪ್ಲೀಟ್ ಮಾಡ್ಬೇಕಂದ್ರೆ ಈಗ ನಿಮಗೆ 10 ಅವರ್, ದಿನಕ್ಕೆ 24 ಅವರ್ ಇರುತ್ತೆ. 24 ಅವರಲ್ಲಿ ನಿಮಗೆ ಅದು ಇದು ಅಂತ ಒಂದು 14 ತಾಸು, 14 ಗಂಟೆ ನಿಮಗೆ ಒಂದು 8-10 ತಾಸು ಮಲಗ್ತೀರಾ, ಒಂದೆರಡು ತಾಸು ಊಟ ಮಾಡ್ತೀರಾ. ನಿಮ್ಮ ಹತ್ರ ಇರೋದು ಕೇವಲ ಒಂದು 14 ತಾಸು ನಿಮಗೆ ಸಪ್ರೇಟ್ ಆಗಿದ್ರೆ ಇನ್ನು 10 ತಾಸು ಉಳೀತು. 10 ತಾಸಲ್ಲಿ ನೀವು 10 ತಾಸು ಕೂಡ ವಿಡಿಯೋ ನೋಡಿದರೆ 10 ಗಂಟೆ ಅಷ್ಟೇ ವಾಚ್ ಟೈಮ್ ಕಂಪ್ಲೀಟ್ ಆಯಿತು ಫ್ರೆಂಡ್. 10 ಗಂಟೆ ಅಷ್ಟೇ ಕಂಪ್ಲೀಟ್ ಆಯಿತು. ಈ ಒಂದು 10 ಗಂಟೆ ನೀವು ಕಂಪ್ಲೀಟ್ ಮಾಡಿ ದಿನಕ್ಕೆ 10 ಗಂಟೆ ಅಂದರೆ ತಿಂಗಳಿಗೆ 30 ದಿನ ಅಂದರೆ 300 ವಾಚ್ ಟೈಮ್, 300 ತಾಸು ವಾಚ್ ಟೈಮ್ ಕಂಪ್ಲೀಟ್ ಮಾಡಿದಿರಿ. ಅಂಥದ್ದು ಒಂದು ವರ್ಷ ಆಗಬೇಕು. ಒಂದು ವರ್ಷ ತನಕ ಕೂಡ ನೀವು ನೋಡಬೇಕು. ಹಾಗಾದರೆ ನಿಮ್ಮೊಂದು ವಾಚ್ ಟೈಮ್ ಕಂಪ್ಲೀಟ್ ಆಗತ್ತೆ. ಇಲ್ಲಪ್ಪ ಅಂದರೆ ನೀವು ಚೆನ್ನಾಗಿರುವಂಥ ಕಂಟೆಂಟ್ ಕೊಟ್ಟರೆ ಜನಕ್ಕೆ ರೀಚ್ ಆದರೆ ಜಸ್ಟ್ ಒಂದು ತಿಂಗಳಲ್ಲೇ 1000 ವಾಚ್ ಟೈಮ್ ಕಂಪ್ಲೀಟ್ ಮಾಡುವುದು ಫ್ರೆಂಡ್. ನಿಮ್ಮ ಕೈಲಿ ಎಷ್ಟು ಮಾಡಿದ್ದೀರ, ಒಂದು ವರ್ಷ ತನಕ ನೀವು ವಿಡಿಯೋ ನೋಡಿದರೆ ದಿನಾಲೂ ಕೂಡ ವಾಚ್ ಟೈಮ್ ಕಂಪ್ಲೀಟ್ ಮಾಡುವುದು. ದಿನಕ್ಕೆ 10 ಗಂಟೆ ಎವರೇಜಾಗಿ ಹಿಡಿದರೆ ಕೂಡ ಒಂದು ವರ್ಷಕ್ಕೆ ಕಂಪ್ಲೀಟ್ ಆಗುತ್ತೆ ವಾಚ್ ಟೈಮ್.
ನೀವಾದರೂ ಚೆನ್ನಾಗಿರುವಂಥ ಕಂಟೆಂಟೇ, ಜನಕ್ಕೆ ಇಷ್ಟ ಆದ ಕಂಟೆಂಟೇ ನೀವು ಅಪ್ಲೋಡ್ ಮಾಡಿದರೆ ಜಸ್ಟ್ 4 ತಿಂಗಳು ಸಾಕು ಫ್ರೆಂಡ್. 4 ತಿಂಗಳಲ್ಲಿ ವಾಚ್ ಟೈಮ್ ನೀವು ಕಂಪ್ಲೀಟ್ ಮಾಡ್ಬೋದು. ಅದು ನಿಮ್ಮೊಂದು ಕಂಟೆಂಟ್ ಮೇಲೆ ಇರುತ್ತೆ, ನಿಮ್ಮೊಂದು ವಿಡಿಯೋ ಕ್ವಾಲಿಟಿ ಮೇಲೆ, ನಿಮ್ಮೊಂದು ಮಾತಿನ ಮೇಲೆ ಡಿಪೆಂಡ್ ಆಗಿರುತ್ತೆ ಫ್ರೆಂಡ್. ಫ್ರೆಂಡ್, ಇದು ಯಾಕೆ ಹೇಳಿದೆ ಅಂದರೆ ಭಾಳ ಜನ ಅವರೊಂದು ಮೊಬೈಲ್ ತೊಗೊತಾರೆ, ಹಚ್ಚಿ ಹಚ್ಚಿ ಇಡ್ತಾರೆ. ಹಾಗಾಗಿ ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಿಮ್ಮೊಂದು ಕೈಯಲ್ಲಿ ವಾಚ್ ಟೈಮ್ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಆಗುತ್ತೆ, ಒಂದು 100%ಅಲ್ಲಿ ಒಂದು 10% ನೀವು ಕಂಪ್ಲೀಟ್ ಮಾಡ್ಬೋದು. ಮೊಬೈಲ್ ತೊಗೊಂಡು ಬೇರೆ ಮೊಬೈಲ್ ತೊಗೊಂಡು ಹಚ್ಚಿರೋದು ಫೋನು ವಾಚ್ ಟೈಮ್ ಕಂಪ್ಲೀಟ್ ಆಗಲಿ ಅನ್ನೋ ಉದ್ದೇಶಕ್ಕೆ ನೀವು ಒಂದು 100ರಲ್ಲಿ 10% ಅಷ್ಟೇ ಮಾಡ್ಬೋದು. ಇನ್ನು 90% ಕೂಡ ಮಾಡ್ಬೇಕು ನೀವು. 90% ಮಾಡೋಕ್ಕಾಗಲ್ಲ. ಆದರೆ ಯೂಟ್ಯೂಬಿಂದನೇ ಬರೋದು 90% ವಾಚ್ ಟೈಮ್ ಬರೋದೇ ಯೂಟ್ಯೂಬಿಂದ. ನೀವು ಹಬ್ಬಬ್ಬ ಏನೇ ಮಾಡಿದರೂ ಕೂಡ ನೀವು 10% ಅಷ್ಟೇ ವಾಚ್ ಟೈಮ್ ಕಂಪ್ಲೀಟ್ ಮಾಡೋಕ್ಕೆ ನಿಮ್ಮ ಒಂದು ಕೈಲಿ ಸಾಧ್ಯ ಆಗೋದು ಫ್ರೆಂಡ್. ಯಾಕಪ್ಪ ಅಂದರೆ ಆಲ್ರೆಡಿ ನಾನು ನೋಡಿದ್ದೀನಿ, ಭಾಳ ಜನ ಈ ರೀತಿ ಮಾಡ್ತಾ ಇರ್ತಾರೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ ಫ್ರೆಂಡ್. ಫ್ರೆಂಡ್, ಈ ರೀತಿ ಮಾಡೋದ್ರಿಂದ ನಿಮ್ಮೊಂದು ಟೈಮ್ ವೇಸ್ಟ್ ಆಗುತ್ತೆ ಹೊರತು ನಿಮ್ಮ ಒಂದು ಟೈಮ್ನ ನೀವೇನಾದರೂ ನೀವೇ ವಾಚ್ ಟೈಮ್ ಕಂಪ್ಲೀಟ್ ಮಾಡ್ಕೊಳ್ಳಿ, ಇಲ್ಲ ಅಂತನಲ್ಲ. ಆದರೆ ನೀವು ಪದೇ ಪದೇ ಲೈವ್ ಮಾಡಿ, ಆಮೇಲೆ ಜನಕ್ಕೆ ಇಷ್ಟವಂತ ಕಂಟೆಂಟ್ ಕೊಡಿ, ಯೂಟ್ಯೂಬೇ ಸಜೆಷನ್ ಮಾಡುತ್ತೆ. ಸಜೆಷನ್ ಮಾಡಿದಾಗ ಚೆನ್ನಾಗಿ ಯೂಸ್ ಬರುತ್ತೆ. ಆವಾಗ ನಿಮ್ಮೊಂದು ವಾಚ್ ಟೈಮ್ ಬೇಗ ಕಂಪ್ಲೀಟ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಆದರೆ ಮೊಬೈಲ್ ತೊಗೊಂಡು ನೀವೇ ದಿನನಿತ್ಯ ವೀಡಿಯೋ ನೋಡೋದ್ರಿಂದ ವಾಚ್ ಟೈಮ್ ಕಂಪ್ಲೀಟ್ ಆಗುತ್ತೆ. ಆದರೆ 10% ಅಷ್ಟೇ ನೀವು ಕಂಪ್ಲೀಟ್ ಆಗೋದು. ನಿಮಗೆ 90% ಕೂಡ ಯೂಟ್ಯೂಬಿಂದನೇ ಬರೋದು ಫ್ರೆಂಡ್. ನೀವು ಎಷ್ಟೇ ಮಾಡಿದರೂ ಕೂಡ ಯೂಟ್ಯೂಬೇ ತರಿಸೋದು ವಾಚ್ ಟೈಮ್ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ನಿಮಗೆ ಕಂಪ್ಲೀಟಾಗಿ ತಿಳ್ಕೊಂಡಿರೋ ಅಂದ್ಕೊತೀನಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೆ ಏನು ಅನಿಸ್ತಾ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋಸ್ ಟೇಕ್ ಕೇರ್, ಬಾವಾ ಫ್ರೆಂಡ್.